ಇದು ರೋಜಿಬೆಟ್ ಫ್ಯಾಟ್ ಫ್ಯಾಟ್ ಪ್ರೋ ಅಂತೇಳಿ. ಇದು ಬಂದ್ಬಿಟ್ಟು ಫ್ಯಾಟ್ನೆಸ್ಸು ಫಿಫ್ಟಿ ಪರ್ಸೆಂಟ್ ಫ್ಯಾಟ್ನೆಸ್ ಇರುತ್ತೆ. ಟಗರುಗಳಿಗೆ ಮಾತ್ರ ಬಳಸೋಂಥದ್ದು. ಇದು ಬಂದ್ಬಿಟ್ಟು ವೀಕಾಗಿ ಇರೋಂಥ ಟಗರುಗಳಿಗೆ ಬಳಸಿದಾಗ ಚೆನ್ನಾಗಿ ಬೇಗ ಗ್ರೋತ್ ಆಗುತ್ತವೆ. ಹಾಗಾಗಿ ಮಟನ್ ಪರ್ಪಸ್ಗೆ ಇದು ಓಕೆ. ಇದು ಮಟನ್ ಪರ್ಪಸ್ಗಾಗಿ ಅಣ್ಣ. ಎಂ ಬುಲೆಟ್ ಅಂತ, ಎಂ ಬುಲೆಟ್ ಅಂತಂದರೆ ಮೆಟಾಬೊಲೈಟ್ ಅಂತ. ಮೆಟಾಬೊಲೈಟ್ ಇದರಲ್ಲಿ ತಾಯಿ ಕುರಿಗಳಿಗೂ ಕೊಡ್ಬೋದು, ಮರಿಗಳಿಗೂ ಕೊಡ್ಬೋದು, ಎಲ್ಲದಕ್ಕೂ ಕೊಡುವಂಥದ್ದು. ತಾಯಿ ಹಾಲಿಗೆ ಗ್ರೋತ್ ಆಗೋಂಥದ್ದು.
ಹ್ಞೂ
ಇದಾಯ್ತು ಮೆಟಾಬೊಲೈಟ್.
ಥರ ಹೇಳಿ.
ಇದು ಬಂದ್ಬಿಟ್ಟು ತಾಯಿ ಮರಿಗಳಿಗೆ ಕೊಡೋಂಥದ್ದು, ತಾಯಿ ಕುರಿಗಳಿಗೆ ಕೊಡೋಂಥದ್ದು. ಹಾಲು ಚೆನ್ನಾಗಿ ಗ್ರೋತ್ ಆಗ್ತವೆ. ಇದು ಬಂದ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಒಂದು ಕುರಿ ಕೊಡುವಂಥದ್ದು. ಕೊಟ್ಟಾಗ ಹಾಲು ಚೆನ್ನಾಗಿ ಗ್ರೋತ್ ಆಗ್ತವೆ, ಮರಿಗಳು ಚೆನ್ನಾಗಿ ಗ್ರೋತ್ ಆಗ್ತದೆ. ಹಂಗಾಗಿ ಇದು ಮೆಟಬೊಲೈಟ್ ಅಂತೇಳಿ ಹಾಲಿಗಾಗಿ ಉತ್ಪನ್ನ ಮಾಡೋದಕ್ಕೆ.
ಹಾಂ ಹೇಳಿ.
ಇದು ಬಂದ್ಬಿಟ್ಟು ಮಿನಿವೆಟ್ ಪ್ರೋಟೀನ್ ಅಂತ. ಮಿನಿವೆಟ್ ಪ್ರೋಟೀನ್ ಇದು ಪ್ರೋಟೀನ್ಗಾಗಿ ಜಾಸ್ತಿ ಪ್ರೋಟೀನ್ ಇರ್ತದೆ. ಇದರಲ್ಲಿ ಫ್ಯಾಟ್ನೆಸ್ ಫ್ಯಾಟ್ಲೆಸ್ ಇರ್ತದೆ, ಫ್ಯಾಟ್ ಇರಲ್ಲ, ಏನಿರಲ್ಲ. ಓನ್ಲಿ ಮಿನರಲ್ ಮಿನರಲ್ ಮಾತ್ರ ಇರ್ತದೆ ಇದರಲ್ಲಿ. ಇದು ಎಲ್ಲ ಕುರಿಗಳಿಗೂ ಕೊಡೋಂಥದ್ದು. ಇದು ಮರಿಗಳಿಗೂ ಕೊಡ್ಬೋದು, ತಾಯಿ ಮರಿಗಳಿಗೂ ಕೊಡ್ಬೋದು, ಕುರಿಗಳಿಗೂ ಕೊಡ್ಬೋದು, ಟಗರುಗಳಿಗೂ ಕೊಡ್ಬೋದು. ಇದು ಯೂಸ್ ಆಗುತ್ತೆ.
ಅಂದರೆ ಮಿನರಲ್ ಮಿಕ್ಸ್ಚರು ನೀವು ಫುಡ್ ಜೊತೆ ಮಿಕ್ಸ್ ಮಾಡಿ ಕೊಟ್ ಕೊಡ್ತೀರಾ?
ಮಿನರಲ್ ಜಾಸ್ತಿ ಇರ್ತದೆ. ಫುಡ್ ಜೊತೆ ಮಿಕ್ಸ್ ಮಾಡಿ ಕೊಡ್ತೇವೆ. ಹಾಂ, ಇದು ಬಂದ್ಬಿಟ್ಟು ಫೆರಲ್. ಫೆರಲ್ ಅಂತಂದರೆ ಇದು ಕಣ್ಣು ಗುಡ್ಡೆ ಕೆಂಪಗಾಗೋದು, ನರಬಲಹೀನತೆ ಇರೋದು, ರಕ್ತಬಲ ಕಡಿಮೆ ಇದ್ದಾಗ ಇದನ್ನು ಕೊಟ್ಟರೆ ಮರಿಗಳು ಚೆನ್ನಾಗಿ ಇದಾಗುತ್ತೆ. ಇದು ಬಂದ್ಬಿಟ್ಟು ಫೈವ್ ಎಮ್ ಎಲ್ ಚಿಕ್ಕ ಮರಿಗಳಿಗೆ, ದೊಡ್ಡವಕ್ಕೆ ಹತ್ತು ಎಮ್ ಎಲ್, ಹತ್ತಕ್ಕಿಂತ ಮೇಲೆ ಒಂದು ಹದಿನೈದು ಎಮ್ ಎಲ್ ವರೆಗೆ ಕೊಡ್ಬೋದು.
ಅಂದರೆ ಇದು ಯಾವ ಥರ ಅಂದರೆ ಅಂದರೆ ಅದು ಕ ರೋಗ ಕಾಣಿಸ್ದಾಗ ಕೊಡಬೇಕಾ ಇಲ್ಲ ನಾರ್ಮಲ್ಲಾಗೇ ಕೊಡಬೇಕಾ?
ಸಿರಿಂಜಲ್ಲಿ ಮಾಮೂಲು ಓರಲ್ಲಿ ಕೊಡಬೇಕಾಗುತ್ತೆ. ಈ ಐರನ್ ಕ್ವಾಂಟಿಟಿ ಕಡಿಮೆ ಇರ್ತದೆ ಕುರಿಗೆ. ಆವಾಗ ಕೂದಲ ನೆಕ್ಕೋದು, ಕಬ್ಬಿಣ ನೆಕ್ಕಕ್ಕೆ ಹೋಗೋದು, ಅಥವಾ ಕಲ್ಲು ತಿನ್ನಕ್ಕೆ ಹೋಗೋದು, ಮಣ್ಣು ತಿನ್ನಕ್ಕೆ ಹೋದಾಗ ಇದನ್ನು ಕೊಟ್ಟರೆ ಐರನ್ ಕಾಂಟೆಂಟ್ಸ್ ಜಾಸ್ತಿ ಆಗುತ್ತೆ. ಇದು ಬಂದ್ಬಿಟ್ಟು ರೋಜಿ ಬೂಸ್ಟ್ ಅಂತೇಳಿ. ಇದು ಬೂಸ್ಟ್ ಬಂದ್ಬಿಟ್ಟು ಅಂದರೆ ಗ್ಲುಕೋ ಬೂಸ್ಟ್ ಇದ್ದಂಗೆ. ಸುಸ್ತಾದಾಗ ಮರಿಗಳು ಮೇವು ತಿಂತ ಇಲ್ಲ ಅಥವಾ ನಿಶಕ್ತಿಯಾಗಿದ್ದು ಸಪ್ರೇಟ್ ಆಗಿದ್ದು ಮೇವು ತಿನ್ನಂಗಿಲ್ಲ ಅಂದ ಟೈಮಲ್ಲಿ ಇದು ಗ್ಲುಕೋ ಬೂಸ್ಟು, ಗ್ಲುಕೋಸ್ ಗ್ಲುಕೋಸ್ ಕುಡಿಸ್ದಂಗೆ ಇರ್ತದೆ. ಓ ಆರ್ ಓ ಆರ್ ಎಲ್ ಕೊಡಬೇಕು. ಇದು ಹತ್ತು ಎಮ್ ಎಲ್ ಇಂದ ಇಪ್ಪತ್ತು ಎಮ್ ಎಲ್ವರೆಗೆ ಕೊಡಬೇಕು. ಇದು ಯೂಟ್ರಿ ಫ್ರೆಶ್ ಅಂತೇಳಿ. ಇದು ಬಂದ್ಬಿಟ್ಟು ಮರಿ ಹಾಕಿದಾಗ ಸೆತ್ತೆ ಬೀಳದೇ ಇಲ್ಲ ಅಂತಂದರೆ, ಕುರಿ ಮರಿ ಹಾಕಿದಾಗಲಿ ಅಥವಾ ಸೆತ್ತೆ ಬಿದ್ದಿಲ್ಲ ಅಂತಂದ ಟೈಮಲ್ಲಿ ಮ ಸೆತ್ತೆ ಬೀಳಲಿ ಬೀಳದೇ ಇರಲಿ, ಮೊದಲು ಒಂದು ಎರಡು ದಿನ ಎರಡು ಟೈಮ್ ಮೂರು ಟೈಮ್ ಕೊಡಲೇಬೇಕಾಗುತ್ತೆ. ಇದು ಬಂದ್ಬಿಟ್ಟು ಒಂದು ಕುರಿ ಬಂದ್ಬಿಟ್ಟು ಟ್ವೆಂಟಿ ಫೈವಿಂದ ಫಿಫ್ಟಿ ಎಮ್ ಎಲ್ವರೆಗೆ ಕೊಡಬೇಕು ಒಂದು ಟೈಮಲ್ಲಿ. ಮರಿ ಹಾಕಿದಾಗ ಹಂಡ್ರೆಡ್ ಎಮ್ ಎಲ್ ಕೊಡಬೇಕು. ನಾವು ದೊಡ್ಡ ಕುರಿಗಳಾಗಿ ಹಂಡ್ರೆಡ್ ಎಮ್ ಎಲ್ ಕೊಡ್ತೀವಿ. ಆಮೇಲೆ ಫಿಫ್ಟಿ ಎಮ್ ಎಲ್ ಎರಡು ದಿನ ಕಂಟಿನ್ಯೂ ಆಗಿ ಕೊಡ್ತೀವಿ.
ಅಂದರೆ ಇದು ಕೊಡೋದ್ರಿಂದ ಏನು ಯೂಸ್ ಆಗುತ್ತೆ?
ಒಳಗಡೆ ಗಲೀಜು ಇದ್ದಿದ್ದೆಲ್ಲ ಗಲೀಜೆಲ್ಲ ಹೊರಗಡೆ ಬರುತ್ತೆ. ಹೊಟ್ಟೆ ಒಳಗಿದ್ದಿದ್ದ ಸೆತ್ತೆ ಗಿತ್ತೆ ಏನಾದರೂ ಇದ್ದಿದ್ದು ಗಲೀಜೆಲ್ಲ ಕ್ಲಿಯರ್ ಆಗುತ್ತೆ. ಅದಕ್ಕಾಗಿ ಇದನ್ನು ಯೂಟ್ರಿಫ್ರೆಶ್ ಅಂತೇಳಿ ಕೊಡ್ತಾ ಇರೋದು.
ಇದು ಬಂದ್ಬಿಟ್ಟು ಮಲ್ಟಿವಿಟಮಿನ್. ಮಲ್ಟಿವಿಟಮಿನ್ ಬಂದ್ಬಿಟ್ಟು ಅಂದರೆ ಜ್ವರ ಬಂದು ಏನು ತಿಂದೇ ಇಲ್ದಾಗ, ಬಾಡಿಗೆ ವಿಟಮಿನ್ ಕಡಿಮೆ ಆದಾಗ, ಎನರ್ಜಿಗೆ ಜ್ವರ ಬಂದು ಎನರ್ಜಿ ಕೊಡಬೇಕಂತಂದರೆ ಇದನ್ನು ತ್ರೀ ಟು ಫೈವ್ ಎಮ್ ಎಲ್ವರೆಗೆ ಕೊಡ್ಬೋದು ನಾಟಿ ಕುರಿಗಳಿಗೆ. ದೊಡ್ಡವಕ್ಕೆ ಅಂದರೆ ಹತ್ತರಿಂದ ಹತ್ತಿಲ್ಲ ಐದು ಎಮ್ ಎಲ್ ಸಾಕಾಗುತ್ತೆ ದೊಡ್ಡ ಮರಿಗಳಿಗೆ. ಯಾಕಂದರೆ ಮಲ್ಟಿವಿಟಮಿನ್ ಜಾಸ್ತಿ ಇರ್ತದೆ, ವಿಟಮಿನ್ಸ್ ಕಾಂಟೆಂಟ್ಸ್ ಜಾಸ್ತಿ ಇರ್ತದೆ ಇದರಲ್ಲಿ, ಸ್ವಲ್ಪ ಕೊಟ್ರೂ ಸಾಕು. ನಾಟಿ ಕುರಿಗಳಿಗೆ ಮೂರು ಎಮ್ ಎಲ್ ಕೊಟ್ಟರೆ ಸಾಕು. ಮಾಮೂಲು ದೊಡ್ಡ ದೊಡ್ಡ ಕುರಿಗಳದಾವ ಅಂತಂದ್ರೆ ಅವಕ್ಕೆ ಐದು ಎಮ್ ಎಲ್ ಗಂಟ ಕೊಡ್ಬೋದು.
ಅಂದರೆ ಇದು ಹುಷಾರು ತಪ್ಪಿದಾಗ
ಹುಷಾರು ತಪ್ಪಿದಾಗ ಅಥವಾ ಜ್ವರ ಬಂದು ಮೇವು ತಿಂದೇ ಇಲ್ಲದ ಇದ್ದಾಗ ಬೂಸ್ಟ್ ಥರ ಇರ್ತದೆ, ಮ ವಿಟಮಿನ್ಸ್ ಜಾಸ್ತಿ ಇರ್ತದೆ ಇದು.
ಜ್ವರ. ಓಕೆ.
ಹ್ಞೂ, ಅದಕ್ಕೆ ಕೊಡೋಂಥದ್ದು. ಇದು ಸ್ಟ್ರೆಚಬಲ್. ಸ್ಟ್ರೆಸಬಲ್ ಅಂತಂದರೆ ಇದು ಉಬ್ಬಸ ಬಂದಾಗ, ಆಯಾಸ ಬಂದಾಗ, ಜ್ವರ ಬಂದು ಬಾಡಿ ಟೆಂಪ್ರೇಚರ್ ಕಡಿಮೆ ಆದಾಗ ಲೆವೆಲ್ ಮಾಡುವಂಥದ್ದು ಇದು ಸ್ಟ್ರೆಸ್ಸಬಲ್ ಅಂತಾರೆ. ಅದನ್ನು ಕೊಟ್ಟರೆ ಬೆಸ್ಟ್.
ಹ್ಞೂ
ಇದು ಮಿನಿ ವಿಟ್ ಪ್ಲಸ್ ಗೋಲ್ಡ್ ಅಂತೇಳಿ. ಇದು ಬಂದ್ಬಿಟ್ಟು ಟೆನ್ ಪರ್ಸೆಂಟು ಫ್ಯಾಟ್ನೆಸ್ ಇರ್ತದೆ. ಕುರಿಗಳಿಗೆ ಎಲ್ಲವಕ್ಕೂ ಕೊಡ್ಬೋದು, ತಾಯಿ ಕುರಿಗಳಿಗೆ ಕೊಡ್ಬೋದು, ಮರಿಗಳಿಗೂ ಕೊಡ್ಬೋದು, ಎಲ್ಲದಕ್ಕೂ ಕೊಡ್ಬೋದು. ಮರಿ ಹಾಲು ಉತ್ಪತ್ತಿ ಜಾಸ್ತಿ ಆಗುತ್ತೆ, ಆಮೇಲೆ ಮರಿಗಳು ಗ್ರೋತು ಚೆನ್ನಾಗಿ ಬರ್ತವೆ. ಇದು ಎಲ್ಲದಕ್ಕೂ ಯೂಸ್ ಆಗೋಂಥದ್ದು ಮಲ್ಟಿ ಮಿನರಲ್ ಮಿಕ್ಸರ್ ಪೌಡ್ರ್ ಅಂತ. ಇದು ಕ್ಯಾಲ್ಸಿಯಂ ಅಂತೇಳಿ. ಇದು ಕ್ಯಾಲ್ಸಿಯಂ ಬಂದುಬಿಟ್ಟು ಬಾಡಿಗೆ ಬಾಡಿಗೆ ಐರನ್ ಕಡಿಮೆ ಆದಾಗ, ಕ್ಯಾಲ್ಸಿಯಂ ಕಡಿಮೆ ಆದಾಗ, ಮೇವು ಕಡಿಮೆ ಆದಾಗ, ಆಮೇಲೆ ಮರಿ ಕೊಡುವಂಥ ಕುರಿಗಳಿಗೆ, ಹಾಲು ಕೊಡುವಂಥ ಕುರಿಗಳಿಗೆ ಕ್ಯಾಲ್ಸಿಯಂ ಬಾಡಿಯಲ್ಲಿ ಕ್ಯಾಲ್ಸಿಯಂ ಕಡಿಮೆ ಆದಾಗ ಇದು ಕೊಟ್ಟಾಗ ಏನಾಗುತ್ತೆ, ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ, ಹಾಲು ಗ್ರೋತ್ ಆಗುತ್ತೆ. ಆಮೇಲೆ ಮೇವು ಚೆನ್ನಾಗಿ ಚೆನ್ನಾಗಿ ತಿಂದಿದ್ದು ಒಟ್ಟಿಗೆ ಹತ್ಕೊಳ್ಳೋಕ್ಕೆ ಇದು ಕ್ಯಾಲ್ಸಿಯಂ ಕೊಡ್ತೇವೆ ನಾವು, ಸರಿನಾ? ಇದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಹತ್ತು ಇವಾಗ ಹೊಸದಾಗಿ ಕೊಡ್ತಿದ್ದೀವಿ ಅಂದರೆ ಒಂದು ಹದಿನೈದು ಇಪ್ಪತ್ತು ದಿನ ಕಂಟಿನ್ಯೂ ಆಗಿ ಬಳಸಬೇಕಾಗುತ್ತೆ. ಬಳಸಿ ಹತ್ತು ದಿನ ಗ್ಯಾಪ್ ಬಿಟ್ಟು ಮತ್ತೆ ನಿಮಗೆ ಡೆವಲಪ್ಮೆಂಟ್ ಕಾಣಿಸಿಲ್ಲ ಅಂದರೆ ಮತ್ತೆ ಕಂಟಿನ್ಯೂ ಬಳಸ್ಬೋದು ಇಪ್ಪತ್ತು ದಿನ. ಆಮೇಲೆ ಈ ಹತ್ತು ದಿನ ಗ್ಯಾಪ್ ಬಿಟ್ಟರು ಕೂಡ ನಿಮಗೇನು ತೊಂದರೆ ಆಗಿಲ್ಲ ಅಂದರೂ ಹತ್ತು ದಿನ ಗ್ಯಾಪ್ ಬಿಟ್ಟು ಕೊಡ್ಬೋದು. ಇಲ್ಲ ತೊಂದರೆ ಆಯಿತು ನಮಗಿನ್ನ ಅದಕ್ಕೆ ಬಳಸಿದ್ರೆ ಚೆನ್ನಾಗಿ ಅಂದರೆ ಮತ್ತೆ ರೆಗ್ಯುಲರಾಗಿ ಬಳಸ್ಬೋದು. ಇದರದ್ದೇನು ಸೈಡ್ ಎಫೆಕ್ಟ್ ಯಾವುದೂ ಆಗಲ್ಲ. ಇದು ಬಂದ್ಬಿಟ್ಟು ಲಿವರ್ ಟಾನಿಕು. ಇದು ಕುರಿಗಳು ಮೇವು ಚೆನ್ನಾಗಿ ತಿನ್ನೋಕ್ಕೆ, ಆಮೇಲೆ ಲಿವರ್ದು ನಾವು ವ್ಯಾಕ್ಸಿನ್ ಮಾಡಿದಾಗಲಿ ಅಥವಾ ಡಿವಾರ್ಮಿಂಗ್ ಮಾಡಿದಾಗಲಿ ಲಿವರ್ಗೆ ಎಫೆಕ್ಟ್ ಬೀಳ್ತದೆ ಅಂತೇಳಿ ನಾವು ಲಿವರ್ ಜಾಸ್ತಿ ಬಳಸಬೇಕಾಗುತ್ತೆ. ಅದು ವ್ಯಾಕ್ಸಿನ್ ಮಾಡಿದಾಗ ಕಂಟಿನ್ಯೂ ಆಗಿ ಒಂದು ಇಪ್ಪತ್ತು ದಿನ ಬಳಸಬೇಕು. ಇಪ್ಪತ್ತು ದಿನ ಇಲ್ಲಾಂದ್ರೆ ಒಂದು ವಾರ ಹದಿನೈದು ದಿವಸ ಎಲ್ಲ ಕಂ ಕಂಟಿನ್ಯೂ ಆಗಿ ಬಳಸಬೇಕಾಗುತ್ತೆ. ಇದು ಚೆನ್ನಾಗಿ ಮೇವು ತಿಂದು ಆಮೇಲೆ ಅದು ಡೈಜೆಷನ್ ಆಗೋದಕ್ಕೆ ಲಿವರ್ ಟಾನಿಕ್ ಅಂತಾರೆ. ಲಿವರಲ್ಲಿ ಎಫೆಕ್ಟು ಏನಾಗದೇ ಇರೋದಕ್ಕೆ ಲಿವರ್ ಬಳಸಬೇಕು. ಚೆನ್ನಾಗಿ ಮೇವು ತಿಂತವೆ, ಅದಕ್ಕಾಗಿ ಲಿವರ್ ಬಳಸಬೇಕಾಗುತ್ತೆ.
ಓಕೆ, ಈಗ ನೀವು ಲಿವರ್ ಟಾನಿಕ್ಕು ಮತ್ತು ಕ್ಯಾಲ್ಸಿಯಮು ಎರಡೂ ಕೂಡ ಒಟ್ಟಿಗೆ ನೀವು ಮಿಕ್ಸ್ ಮಾಡಿ ಫೀಡ್ ಫೀಡಿಂಗಲ್ಲಿ ಕೊಡ್ತೀರಾ ಇಲ್ಲ?
ನಮ್ಮದು ಜಾಸ್ತಿ ಕುರಿ ಇರೋದ್ರಿಂದ ಎರಡು ಮಿಕ್ಸ್ ಮಾಡಿ ತಿಂಡಿ ತಿಂಡಿ ಜೊತೆ ಮಿಕ್ಸ್ ಮಾಡಿ ಕೊಡ್ತೇವೆ. ನೀವು ಇಲ್ಲ ಸ್ವಲ್ಪ ಇದಾವೆ ಅಂತಂದರೆ ಓವರಲ್ಲಿ ಇಂಜೆಕ್ಷನ್ ಸಿರಿಂಜಿಲಿ ಕೊಡ್ಬೋದು ಅದನ್ನು.
ಈಗ ದೊಡ್ಡವಕ್ಕೆ ಹತ್ತು ಎಮ್ ಎಲ್ ಲೆಕ್ಕ ಕೊಡಬೇಕು, ಚಿಕ್ಕವಕ್ಕೆ ಐದು ಎಮ್ ಎಲ್ ಲೆಕ್ಕದಲ್ಲಿ ಕೊಡಬೇಕಾಗುತ್ತೆ. ಜಾಸ್ತಿ ಕೊಟ್ರೂ ಇದರೇನು ತೊಂದರೆ ಏನಿಲ್ಲ, ಹುಚ್ಚಲ್ಲಿ ಬಂದ್ಬಿಡ್ತವೆ, ಅದ್ರ ಬಗ್ಗೆ ಏನು ಟೆನ್ಷನ್ ಇಲ್ಲ. ಇದು ಜಾಸ್ತಿ ಕುಡಿದಷ್ಟು ಚೆನ್ನಾಗಿರ್ತವೆ, ಮೇವು ತಿನ್ನೋದಾಗಲಿ ಇನ್ನೊಂದಾಗಲಿ ಗ್ರೋತ್ ಆಗೋದಾಗಲಿ ಚೆನ್ನಾಗಿ ಬರ್ತಾ ಇರ್ತವೆ. ಲಿವರ್ ಕ್ಯಾಲ್ಸಿಯಂ ಮಾಮೂಲಾಗಿ ರೆಗ್ಯುಲರ್ ಬಳಸಿದ್ರು ಏನು ತೊಂದರೆ ಏನಿಲ್ಲ.
ಅಂದರೆ
ಈಗ ನಿಮ್ಗೆ ಹೊಸ್ದಾಗಿ ಬಳಸ್ತಿದ್ವಿ ಅಂತಂದರೆ ಒಂದು ಇಪ್ಪತ್ತು ದಿನ ಬಳಸಿ, ಬಳಸಿದ ಮೇಲೆ ಒಂದು ಗ್ಯಾಪ್ ಬಿಟ್ಟು ನೋಡ್ರಿ, ನೀವು ಮೊದಲು ಇದ್ದಾಗ ಬಳಸದೇ ಇದ್ದಾಗ ಹೆಂಗಿತ್ತು, ಬಳಸಿದ ಮೇಲೆ ಏನಾಯಿತು ಅಂತೇಳಿ ಇದನ್ನು ಬಳಸಿದ ಮೇಲೆ ಗೊತ್ತಾಗುತ್ತೆ. ಇದು ಒಳ್ಳೆಯದು, ಬಳಸಿದ್ರೆ ಒಳ್ಳೆಯದು.
ಅಂದರೆ ಈಗ ನೀವು ಒಟ್ಟಿಗೆ ಮಿಕ್ಸ್ ಮಾಡೋದ್ರಿಂದ ಸೇಮ್ ಪ್ರೊಸೀಜರ್ಲೆ ಅಂದರೆ ಎಮ್ ಎಲ್ ಒಂದು ಕುರಿಗೆ five M L ten M L ಅಂತ ಹೇಳಿದ್ರೆ ಕ್ಯಾಲ್ಸಿಯಮ್ಮು ಲಿವರ್ ಟಾನಿಕ್ ಎರಡೂ ಅದೇ ರೀತಿ ಮಿ ಕೊಡ್ತೀರಾ ಇಲ್ಲ?
ಇಲ್ಲ, ದೊಡ್ಡವಕ್ಕೆ ದೊಡ್ಡ ತಿಂದಿದ್ದು ಜಾಸ್ತಿ ಹೋಗಿರ್ತದೆ, ಕಡಿಮೆ ಚಿಕ್ಕದು ಕಡಿಮೆ ತಿಂದ ಕಡಿಮೆ ಹೋಗಿರ್ತದೆ. ಅದರಲ್ಲಿ ಏನು ಜಾಸ್ತಿ ಹೆಚ್ಚು ಕಡಿಮೆ ಏನಾಗಲ್ಲ. ಸೊ ಜಾಸ್ತಿ ಇದ್ದಾಗ ಅದರ ಸಲುವಾಗಿ ನಾವು ಮಿಕ್ಸ್ ಮಾಡಿ ಕೊಡ್ತೀವಿ, ಒಂದು ಸ್ವಲ್ಪ ಜಾಸ್ತಿನೇ ಕೊಟ್ಟಿರ್ತೀವಿ. ಹಂಗಾಗಿ ಅದು ಜಾಸ್ತಿ ಕೊಟ್ಟರು ಕೂಡ ಏನು ಇದರಲ್ಲಿ ಏನು ಎಫೆಕ್ಟ್ ಆಗಲ್ಲ. ಚಿಕ್ಕವು ಇದ್ದವಕ್ಕೂ ಅಷ್ಟೇ ತಿಂದಿರ್ತವೆ, ಅಷ್ಟೇ ಹೋಗಿರ್ತದೆ. ದೊಡ್ಡದು ದೊಡ್ಡ ತಿಂದದ್ದು ದೊಡ್ಡದು ಹೋಗಿರ್ತದೆ ಅಷ್ಟೇ.
ಈ ಡಿವಾರ್ಮಿಂಗ್ ಮಾಡಿದಾಗ ಎಷ್ಟು ನೆಕ್ಸ್ಟ್ ಡೇನೇ ನೀವು ಕೊಡ್ತೀರಾ ಮಿಕ್ಸ್ ಮಾಡಿ ಇಲ್ಲ?
ಡಿವೈಮ್ ಮಾಡಿದ ಮೇಲೆ ನೆಕ್ಸ್ಟ್ ಡೇ ಡೇಸ್ಲಿದ್ದ ಒಂದು ಹದಿನೈದು ಒಂದು ವಾರ ಹತ್ತು ದಿನವರೆಗೆ ಕಂಟಿನ್ಯೂ ಮಾಡಬೇಕಾಗುತ್ತೆ ಲಿವರ್ ಮಾತ್ರ.
ಓಕೆ, ಕ್ಯಾಲ್ಸಿಯಮ್ ಆ ಟೈಮಲ್ಲಿ ಕ್ಯಾಲ್ಸಿಯಮ್ ಕೊಡಲ್ವಾ?
ಹಾಂ, ಲಿವರ್ ಕ್ಯಾಲ್ಸಿಯಂ ಕೊಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ.
ಹಾಂ,
ಕ್ಯಾಲ್ಸಿಯಂ ಕೊಟ್ಟರೆ ಬಾಡಿಗೆ ಕ್ಯಾಲ್ಸಿಯಂ ಬರುತ್ತೆ ಆಗಲಿ, ಇದು ಲಿವರಿಗೆ ಎಫೆಕ್ಟ್ ಕೊಡುವಂಥದ್ದು ಇದು ಕ್ಯಾಲ್ಸಿಯಂ ಲಿವರ್ಗೆ ಡಿವರ್ಮಿಂಗ್ ವ್ಯಾಕ್ಸಿನ್ ಕೊಟ್ಟಾಗ ಡಿ ಲಿವರ್ಗೆ ಎಫೆಕ್ಟ್ ಇರ್ತದೆ.
ಹ್ಞೂ,
ಅದಕ್ಕಾಗಿ ಲಿವರ್ ಜಾಸ್ತಿ ಬಳಸಾಗ ಅದು ಲಿವರ್ಗೆ ಎಫೆಕ್ಟ್ ಕೊಡದೇ ಇರುವಂಥದ್ದು ಟಾನಿಕ್, ಇದು ಲಿವರ್ ಟಾನಿಕ್ ಅಂತ ಬಳಸಬೇಕಾಗುತ್ತೆ.
ತುಂಬ ಧನ್ಯವಾದಗಳು ಸರ್.
Thank you.